Hello friends, welcome to my channel. ಇವತ್ತು ಹನುಮ ಜಯಂತಿ ಆಗಿದ್ದರಿಂದ ಎಲ್ರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇವತ್ತು ನಮ್ಮ ಮನೇಲಿ ಸಣ್ಣದಾಗಿ ಪೂಜೆ ಮಾಡಿದ್ವಿ, ಹಾಗೆ ನಿಮಗೂ ತೋರ್ಸೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಹನುಮನನ್ನು ತೊಟ್ಲಲ್ಲಿ ಕುಂಡ್ರಿಸಿ ಪೂಜೆ ಮಾಡಾಯಿತು. ಹಾಗೆ ಎಲೆಯಲ್ಲಿ ಶ್ರೀ ಆಕಾರವನ್ನು ಬರೆದಿದ್ದೇನೆ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾನು ಹನುಮನ ಫೋಟೋ ಇಟ್ಟು ಎಲೆಯ ಒಂದು ಹಾರ ಮಾಡಿ ಹೂವಿನಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆಯೇ ನಮ್ಮ ಹನುಮನಿಗೆ ಒಂದು ಕಾಯಿನ ಒಡೆದು ದೀಪವನ್ನು ಹಚ್ಚಿ, ಹಾಗೆ ಒಂಬತ್ತು ಹೂರ್ಣದ ದೀಪವನ್ನು ಹಚ್ಚಿದ್ದೇನೆ. ಇಲ್ಲಿ ನಾನು ತುಪ್ಪವನ್ನು ಬಳಸಿ ಹೂರ್ಣದ ದೀಪವನ್ನು ಹಚ್ಚಿದ್ದೇನೆ. ಏಕೆ ಈ ಹೂರ್ಣದ ದೀಪವೆಂದರೆ ಇದು ಬೆಲ್ಲದ ಹೂರ್ಣ ಆಗಿದ್ರಿಂದ ಮನೆಯಲ್ಲೂ ಸಿಹಿಯಿಂದ ಹಾಗೂ ಸಂತೋಷದಿಂದ ಕೂಡಿರಲಿ ಅನ್ನೋದು ಒಂದು ಆಸೆಯಿಂದ ಈ ದೀಪವನ್ನು ಹಚ್ಚಿದ್ದೇನೆ. ಹಾಗೆ ಇಲ್ಲಿ ನಾನು ದೇವರ ನೈವೇದ್ಯಕ್ಕಾಗಿ ಇಲ್ಲಿ ನಾನು ಮಾವಿನ ಪಾನಕ ಹಾಗೂ ಕೋಸಂಬರಿಯನ್ನು ಮಾಡಿದ್ದೇನೆ ಮತ್ತು ಹನುಮನಿಗೆ ಪ್ರಿಯವಾದ ಇಲ್ಲಿ ಹಯಗ್ರೀವನ್ನು ಮಾಡಿದ್ದೇನೆ. ಇದೇ ಹಯಗ್ರೀವ ಪ್ರಸಾದ. ಹಾಗೆ ಯಾರೆಲ್ಲ ಇವತ್ತು ಹನುಮ ಜಯಂತಿ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ಳೋದಿದೆ ಯಾರೆಲ್ಲ ಆಚರಿಸಿದ್ರಿ ಅಂತ. ಹಾಗೆ ನಿನ್ನೆ ನಾನು ನಮ್ಮ ಮನೆ ಹತ್ತಿರದಲ್ಲೇ ಇರುವ ಒಂದು ಗುಡಿಗೆ ಹೋಗಿದ್ದೆ. ಅಲ್ಲಿ ನಾನು ಕುಂಕುಮಾರ್ಚನೆಗೆ ಹೆಸರು ಕೊಟ್ಟಿದ್ದೆ, ಹಾಗಾಗಿ ಕುಂಕುಮಾರ್ಚನೆ ಮಾಡಲಿಕ್ಕೆ ಹೋಗಿದ್ದೆ. ನೋಡ್ಬೋದು ನೀವೇ, ಅಲ್ಲಿ ತುಂಬ ಜನ ಬಂದಿದ್ದರು. ಹಾಗಾಗಿ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದೆ.
ಓಂ ಸರ್ವಶಕ್ತಿಮಯೈ ನಮಃ. ಓಂ ಸರ್ವಮಂಗಲಾಯೈ ನಮಃ. ವಾಸಿನ್ಯೈ ನಮಃ. ಓಂ ಮಹಾಮಾಯಾಯೈ ನಮಃ. ಓಂ ಮಹಾಸತ್ವಾಯೈ ನಮಃ. ಓಂ ಮಹಾಶಕ್ತೇ ನಮಃ. ಓಂ ಮಹಾರಕ್ತೇ ನಮಃ.
ಹಾಗೆ ಇವತ್ತು ಮನೆಯಲ್ಲಿ ರೆಸ್ಟೋರೆಂಟ್ ಸ್ಟೈಲಾಗಿ ಒಂದು ಗ್ರೇವಿನ ಮಾಡ್ಕೊಂಡಿದ್ದೆ, ಎಲ್ಲ ತರಕಾರಿನ ಹಾಕ್ಕೊಂಡು. ತುಂಬಾ ಟೇಸ್ಟಿಯಾಗಿತ್ತು. ನಿಮಗೂ ಈ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಸ್ವಲ್ಪ ಅರ್ಜೆಂಟ್ನಲ್ಲಿ ತೋರ್ಸೋಕ್ಕಾಗಲಿಲ್ಲ. ಈಗ ನೋಡಿ, ನಾನು ಇದಕ್ಕೆ ಪೂರಿನ ಮಾಡ್ಕೊಳ್ತಾ ಇದ್ದೀನಿ ಈ ಗ್ರೇವಿಗೆ. ಸೊ ಇವತ್ತಿನ ನಾಷ್ಟ ಗೋಧಿ ಪುರಿ ಹಾಗೂ ನಮ್ಮ ರೆಸ್ಟೋರೆಂಟ್ ಸ್ಟೈಲ್ ಗ್ರೇವಿ ಪಲ್ಯ ರೆಡಿ ಆಗಿದೆ. ಸೊ ಈ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಸೊ ಬನ್ನಿ, ಇವತ್ತು ನಾನು ಗುಡಿಗೆ ಹೋಗ್ತಾ ಇದ್ದೇನೆ ಅಮ್ಮನ ಜೊತೆ ಮತ್ತು ನಮ್ಮ ಆಂಟಿ ಜೊತೆ. ಇಲ್ಲಿ ನಾನು ಆಂಜನೇಯ ಗುಡಿಗೆ ಬಂದಿದ್ದೇನೆ. ಇಲ್ಲಿ ನೋಡ್ಬೋದು ಎಷ್ಟು ವಿಧ ವಿಧವಾಗಿ ರಂಗೋಲಿನ ಹಾಕಿದ್ದಾರೆ ಅಂತ.
ಇಲ್ಲಿ ಮಧ್ಯಾಹ್ನದ ಮೇಲೆ ಬಂದಿದ್ದರಿಂದ ಹಾಗಾಗಿ ಅಷ್ಟೊಂದು ರಶ್ ಇಲ್ಲ. ಬೆಳಗ್ಗೆ ತುಂಬಾ ರಶ್ ಇತ್ತು, ಬರೋಕ್ಕಾಗಲಿಲ್ಲ. ಈಗ ಮಧ್ಯಾಹ್ನದ ಮೇಲೆ ಬಂದಿದ್ದೇನೆ. ನೋಡ್ರಿ ನೋಡ್ರಿ ಎಷ್ಟು ಚೆಂದಾಗಿ ಹಾಕ್ಯಾರಂತ. ಸೊ ಇವತ್ತು ನೀವು ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರ ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ಇಲ್ಲಿ ನೋಡ್ಬೋದು, ಆದರೂ ಲೈಟಾಗಿ ರಶ್ ಅದ. ಹಾಗೆ ಇಲ್ಲಿ ನೋಡ್ಬೋದು ಹನುಮನಿಗೆ ಎಷ್ಟು ಹೂವಿನಿಂದ ಅಲಂಕಾರ ಮಾಡಿದ್ದಾರೆ ಅಂತ. ಹಾಗೆ ನಮ್ಮ ಹನುಮನಿಗೆ ಇಲ್ಲಿ ತೊಟ್ಲಲ್ಲಿ ಹಾಕಿ ಪೂಜೆ ಕೂಡ ಮಾಡಿದ್ದಾರೆ. ನಾವು ಕೂಡ ತೊಟ್ಲು ತೂಗಾಯಿತು. ಹಾಗೆ ಇವತ್ತಿನ ಪ್ರಸಾದ ಹೀಗಾಗಿತ್ತು. ಹಾಗೆ ಅನ್ನ ಸಾರು ಕೂಡ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you, bye.